ನಾವು ಪಾಪ ಮಾಡಿದೀವೋ ಏನೋ ಗೊತ್ತಿಲ್ಲ ನಾವು ಈ ರಾಜ್ಯದಲ್ಲಿ ಪ್ರಜೆಗಳಲ್ವಾ ಈ ದೇಶದ ಪ್ರಜೆಗಳಲ್ವಾ ಇದು ಯಾರಪ್ಪ ಜಾಗಿರಲ್ಲ ಯಾರಾದ್ರು ಎಂಟು ಜಿಲ್ಲೆಗಳಿಗೆ ಕರ್ನಾಟಕದಲ್ಲಿ ನಾವು ಪಾಪ ಮಾಡಿದೀವೋ ಏನೋ ಗೊತ್ತಿಲ್ಲ ಇವತ್ತು ಕೊಳಚೆ ನೀರಿನ ಸಂಸ್ಕರಣೆ ಮಾಡಿ ನಾವು ಬಳಸುವಂತಹ ದುರ್ಗತಿ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಗ್ರಾಮಾಂತರ ಚಿತ್ರದುರ್ಗ ಈ ಜಿಲ್ಲೆಗಳಿಗೆ ರಾಮನಗರ ಸೇರಿ ಬಂದಿದೆಯಲ್ಲ ನಾವು ಈ ರಾಜ್ಯದಲ್ಲಿ ಪ್ರಜೆಗಳಲ್ವ ಈ ದೇಶದ ಪ್ರಜೆಗಳಲ್ವಾ ಇವತ್ತು ನಾವೇನು ಕೇಳ್ಕೊಳ್ಳೋ ಏನಿಲ್ಲ ಸರ್ಕಾರದ ಜವಾಬ್ದಾರಿ ಇದು ಯೋಗ್ಯ ಕುಡಿಯುವ ನೀರನ್ನ ನಮ್ಮ ಜನರಿಗೆ ಕೊಡಬೇಕಾಗಿರುವಂಥದ್ದು ಈ ಸರ್ಕಾರದ ಮೊದಲನೇ ಕರ್ತವ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಇದು ಯಾರಪ್ಪನ ಜಾಗಿರಲ್ಲ ಜಾಗೀರ್ ಯಾರಾದ್ರೂ ಯಾರ್ದು ಅಲ್ಲ ಯೋಗ್ಯವಾಗಿರುವಂತಹ ಕುಡಿಯೋ ನೀರು ಕೊಡದೆ ಇದ್ರೆ ರೈತರು ಬಳಕೆ ಮಾಡುವಂತಹ ಇವತ್ತು ರೈತರಿಗೆ ಕೃಷಿಗೆ ನೀರು ಕೊಡದೆ ಇದ್ರೆ ನೀರಾವರಿಗೆ ನೀರು ಕೊಡದೆ ಇದ್ರೆ ಕೃಷಿಯನ್ನೇ ನಂಬ್ಕೊಂಡಿರ್ತಕ್ಕಂಥ ನಮ್ಮ ಜನ ಏನಾಗ್ಬೇಕು ಕೃಷಿಯನ್ನೇ ನಮ್ಕೊಂಡಿದ್ದೀವಿ ಹೈನುಗಾರಿಕೆಯನ್ನು ನಂಬ್ಕೊಂಡಿದ್ದೀವಿ ತೋಟಗಾರಿಕೆ ಬೆಳೆಗಳ ಮೇಲೆ ನಂಬ್ಕೊಂಡಿದ್ದೀವಿ ರೇಷ್ಮೆಯನ್ನೇ ನಂಬಿದ್ದೀವಿ ಅಂಥ ಒಂದು ಈ ಜಿಲ್ಲೆಗಳಲ್ಲಿ ನೀವು ಯಾವುದಕ್ಕೂ ಕೂಡ ನಮ್ಮ ಜನರಿಗೆ ಆಶೀರ್ವಾದ ಮಾಡ್ತಾ ಇದ್ದೀರಿ